ಸಾಮಾಜಿಕವಾಗಿ ಮತ್ತು ಪರಿಸರ ಅಧ್ಯಯನವನ್ನು ನೀವು ಮಾಡೋದರಲ್ಲಿ ವಿಫಲರಾಗಿದ್ದೀರಿ. ಪರಿಸರ ಅಧ್ಯಯನವನ್ನು ಇಲ್ಲಿವರೆಗೂ ಕೂಡ ಯಾವುದೇ ರಿಪೋರ್ಟು ಅದ್ರ ಬಗ್ಗೆ ಯಾವುದೇ ಬೇಕಾಗಿರ್ತಕ್ಕಂಥ ಮಾಹಿತಿ, ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸು ನಮ್ಗೆ ಇಲ್ಲಿವರೆಗೂ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ ಸರ್ಕಾರ. ಅಟ್ the same time ಹಿಂದೆನೇ ಹೋಗಿಪ್ಪ, ಸಾಮಾಜಿಕವಾಗಿ ಇವತ್ತು ರೈತರ ಪರಿಸ್ಥಿತಿಗಳೇನಿದೆ, ಯಾಕೆಂದರೆ ಪಾಪ ಇತ್ತೀಚೆಗೆ ಅದೇನೋ ಸೋಷಿಯೋ ಎಕನಾಮಿಕ್ ಸರ್ವೆ ಎಲ್ಲರಿಗೂ ನ್ಯಾಯ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ನೀವು ಚರ್ಚೆ ಮಾಡ್ತೀರಿ. ಆದರೆ ಇಲ್ಲಿ ಹತ್ತು ಹಳ್ಳಿಗಳಲ್ಲಿ ವಾಸ ಆಗಿರ್ತಕ್ಕಂಥ ನಮ್ಮ ರೈತರ ಬದುಕು ಯಾವ ರೀತಿ ಇದೆ, ಯಾವ ರೀತಿ ಬದುಕ್ತಾ ಇದ್ದಾರೆ, ಆ ಕೃಷಿಯಿಂದನೇ ಇವತ್ತು ಎಷ್ಟು ಜನ ರೈತರು ಬದುಕನ್ನು ಕಟ್ಕೊಂಡು ಅವರ ಕುಟುಂಬಗಳು ನಿರ್ವಹಣೆ ಮಾಡ್ತಾ ಇದ್ದಾರೆ, ಎಷ್ಟು ಜನ ಅವ್ರ ಮಕ್ಕಳಿಗೆ ಇವತ್ತು ವಿದ್ಯಾಭ್ಯಾಸವನ್ನು ಅದರಿಂದ ಪೂರೈಸ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಆಲೋಚನೆ ಮಾಡಬೇಕಲ್ಲ. ಈ ಸಾಮಾಜಿಕವಾಗೇ ನೀವು ಅವ್ರಿಗೆ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶ ನಿಮ್ಮಲ್ಲಾಗಿದ್ದರೆ ಇದನ್ನು ಕೂಡ ನೀವು ಒಂದು ವರದಿಯನ್ನು ಮಾಡಬೇಕಾಗಿತ್ತು. ಒಂದು ಕಡೆ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಬಗ್ಗೆ ಇಲ್ಲಿವರೆಗೂ ಕೂಡ ಯಾವುದೇ ಮಾಹಿತಿಗಳು ಸರ್ಕಾರ ಕೊಟ್ಟಿಲ್ಲ. ಇನ್ನು ಸೋಷಿಯಲಿ ಸಾಮಾಜಿಕವಾಗಿ ರೈತರ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ರ ಬಗ್ಗೆ ನೀವು ಇಲ್ಲಿವರೆಗೂ ಅವ್ರನ್ನ ಹೋಗಿ ಕನಿಷ್ಠ ಪಕ್ಷ ಸೌಜನ್ಯತೆಯಿಂದ ಅವ್ರ ಮನೆಗಳಿಗೆ ಭೇಟಿ ಕೊಟ್ಟು ಏನು ನಿಮ್ಮ ಸಮಸ್ಯೆ ಏನು, ನೀವು ಹೆಂಗೆ ಬದುಕ್ತಾ ಇದ್ದೀರಿ, ನಾಳೆ ಈ ಜಮೀನು ಏನಾದರೂ ಸರ್ಕಾರ ಈ ರೀತಿ ಒಂಬತ್ತು ಸಾವಿರ ಎಕರೆ ಅಕ್ವಿಸಿಷನ್ ಆದಂಥ ಸಂದರ್ಭದಲ್ಲಿ ಮುಂದೆ ನಿಮ್ಮ ಜೀವನ ಯಾವ ರೀತಿ ನಡೆಸ್ತೀರಿ, ನಿಮ್ಮ ಬದುಕು ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ನಿಮ್ಮ ಮಕ್ಕಳ ಭವಿಷ್ಯ ಏನಾಗ್ತದೆ, ಇದ್ರ ಬಗ್ಗೆ ಸರ್ಕಾರ ಆಲೋಚನೆ ಮಾಡಬೇಕಾ ಬೇಡವಾ? ಮುಂದೆ ಹೋಗಿಪ್ಪ. ಅದೇ ಅದೇ ವಿಚಾರ ನಾನು ಹೇಳಿದ್ದು, ಮುಂದೆ ಹೋಗಿ. ಈಗ ರೈತರಿಗೆ ಪರಿಹಾರದ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಪರಿಹಾರದ ಬಗ್ಗೆ ಇರಲಿ, ಇಲ್ಲಿಯವರೆಗೂ ಕೂಡ ಆ ಹತ್ತು ಹಳ್ಳಿನಲ್ಲಿ ಇರ್ತಕ್ಕಂಥ ಅಲ್ಲಿರ್ತಕ್ಕಂಥ ರೈತ ಹೋರಾಟಗಾರರ ಹಾದಿಯಾಗಿ ನಾನು ಕೇಳ್ತಕ್ಕಂಥದ್ದು ಉಪಮುಖ್ಯಮಂತ್ರಿಗಳಿಗೆ, ಇಲ್ಲಿಯವರೆಗೂ ಒಂದು ಸಭೆಯನ್ನು ಕೂಡ ನೀವು ರೈತರ ಜೊತೆ ಮಾಡ್ಲಿಕ್ಕಾಗಿದೆಯಾ? ಯಾರನ್ನಾದರೂ ರೈತರುಗಳನ್ನ ನೀವು ಭೇಟಿ ಮಾಡಿ ಆ ಹತ್ತು ಹಳ್ಳಿಗಳಲ್ಲಿ ಬರ್ತಕ್ಕಂಥ ಜಮೀನನ್ನು ಹೊಂದಿರತಕ್ಕಂಥ ರೈತರು ಯಾರಿದ್ದಾರೆ, ಇದನ್ನು ಯಾವ ರೀತಿ ನಾವು ಮುನ್ನಡೆಸ್ಬೋದು, ಈ ಪ್ರಾಜೆಕ್ಟನ್ನ ಮುಂದೆ ತಗೊಂಡು ಹೋಗ್ತಕ್ಕಂಥದ್ದಕ್ಕೆ ನಿಮ್ಮ ಸಲಹೆಗಳೇನು, ನಿಮ್ಮ ಸೂಚನೆಗಳೇನು, ಅಥವಾ ನೀವು ಇದನ್ನು ಕೈ ಬಿಡಬೇಕು ಅಂತೀರಾ, ಅಥವಾ ಇದನ್ನು ಕೈಗೆ ಎತ್ಕೋಬೇಕು ಅಂತೀರಾ, ಇದ್ರ ಬಗ್ಗೆ ಕನಿಷ್ಠ ಒಂದು ಕಾಳಜಿಯನ್ನು ಹೊತ್ತು ಉಪಮುಖ್ಯಮಂತ್ರಿಗಳು ಇಲ್ಲಿವರೆಗೂ ಒಂದು ಸಭೆ ಮಾಡೋದಿರಲಿ.
ಇಡೀ ರಾಜ್ಯ ವ್ಯಾಪ್ತಿ ಒಂದು ಇಡೀ ದಿನ ಇಡೀ ಮಾಧ್ಯಮಗಳಲ್ಲಿ ಎಲ್ಲ ಮಾಧ್ಯಮಗಳಲ್ಲೂ ಪ್ರಸಾರ ಆಯಿತು. ಉಪಮುಖ್ಯಮಂತ್ರಿಗಳು ಯಾವ ರೀತಿ ನಡ್ಕೊಂಡ್ರು, ನಾನು ಏನು ಮಾಡಬೇಕು ಅದನ್ನು ಮಾಡೇ ತೀರ್ತೀನಿ, ನೀವು ಯಾವ ರೀತಿ ತಡೆಗಟ್ತೀರಾ ನನ್ನನ್ನು ನಾನು ನೋಡೇ ಬಿಡ್ತೀನಿ ಅಂತ ನೀವು ತೊಡೆ ತಟ್ಟು ಹೋಗ್ತೀರಿ ರೈತರ ಮುಂದೆ ನಿಂತ್ಕೊಂಡು. ಇದಾ ನೀವು ರೈತರಿಗೆ ತೋರಿಸ್ತಕ್ಕಂಥ ಗೌರವ? ಇದಕ್ಕೆ ನೀವು ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರೋದು. ಈಗ ನೀವು ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಬೇಕು ಅಂದರೆ ಸಿ ನಮ್ಮ ಪ್ರಾಜೆಕ್ಟ್ ಬಗ್ಗೆ ನಾನೇನು ಹೇಳ್ತಾ ಇಲ್ಲ, ಬಟ್ ರೈತರನ್ನ ನೀವು ಕನ್ಸಲ್ಟ್ ಮಾಡಿದ್ದೀರಾ, ನೀವು ಅವ್ರನ್ನ ಕನ್ಸಲ್ಟ್ ಮಾಡಿದ್ದೀರಾ, ಇದನ್ನು ಮಾಡ್ಬೋದಾ, ಮಾಡೋದ್ರಿಂದ ಪಾಸಿಟಿವ್ಸ್ ಏನು, ನೆಗೆಟಿವ್ಸ್ ಏನು, ಇದ್ರ ಬಗ್ಗೆ ಚರ್ಚೆ ಆಗಿಲ್ಲ ಇಲ್ಲಿವರೆಗೂ. ಮುಂದೆ ಹೋಗಿಪ್ಪ. ಇದು ಭಾಳ ಮುಖ್ಯವಾದಂಥ ಅಂಶ. ಇಪ್ಪತ್ತು ಸಾವಿರ ಕೋಟಿಯಷ್ಟು ಈ ಯೋಜನೆಯನ್ನು ಸಂಪೂರ್ಣಗೊಳಿಸ್ತಕ್ಕಂಥದ್ದಕ್ಕೆ ರಾಜ್ಯ ಸರ್ಕಾರಕ್ಕೆ ಹಣಕಾಸು ಇಷ್ಟು ಹಣಕಾಸು ಬೇಕು ಅಂತಕ್ಕಂಥದ್ದು ಈಗ ಅವರು ಒಂದು ಅಧ್ಯಯನವನ್ನು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಬಿ ಎಮ್ ಆರ್ ಡಿ ಎಯಿಂದ ಸಾಲದ ರೂಪದಲ್ಲಿ, again B M R D A ಇರತಕ್ಕಂಥದ್ದೇನೋ ಒಂದಷ್ಟು ಬೆಟರ್ಮೆಂಟ್ ಚಾರ್ಜಸ್ಸು ಅವು ಇವು ಕಟ್ಟಿಸ್ಕೊಂಡು ರಸ್ತೆಗಳು ಮತ್ತೊಂದು ಅಭಿವೃದ್ಧಿಗೆ ಇರ್ತಕ್ಕಂಥ ಹಣ ನೀವು ಇದನ್ನ ಇಲ್ಲಿ ಬಳಕೆ ಮಾಡ್ತೀರಾ ಅಂದರೆ ಮತ್ತೆ ಮುಂದೆ B M R D A ಸಂಸ್ಥೆ ಅಲ್ಲಿ ಅವ್ರ ಮೇಲೆ ಆಗ್ತಕ್ಕಂಥ ಪರಿಣಾಮಗಳೇನು? ಅವ್ರ ಹತ್ರ ಎರಡು ಸಾವಿರದ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ದುಡ್ಡಿದೆ, ಅದನ್ನು ನಾವು ಸಾಲದ ರೀತಿಯಲ್ಲೇ ಪಡ್ಕೋತೀವಿ ಈ ಯೋಜನೆಗೆ ಅಂತಕ್ಕಂಥದ್ದು ಒಂದು ತೋರಿಸಿದ್ದೀರಿ. ಇನಿಷಿಯಲಿ ಇದನ್ನು ಒಂದು ತೋರಿಸ್ಕೊಂಡಿದ್ದೀರಿ. ಇದನ್ನು ಹೊರತುಪಡಿಸಿ ಇನ್ನು ಹದಿನೇಳುವರೆ ಸಾವಿರ ಕೋಟಿ ಅದು ಆಂತರಿಕ ಸಂಪನ್ಮೂಲ B M R D A, but ಬಾಹ್ಯ ಸಂಪನ್ಮೂಲದಲ್ಲಿ ಇನ್ನು ಹದಿನೇಳುವರೆ ಸಾವಿರ ಕೋಟಿ ನೀವು ಎಲ್ಲಿಂದ ತಗೊಬರ್ತೀರಾ ಅಂದರೆ ಸರ್ಕಾರ ಹೇಳಿರ್ತಕ್ಕಂಥದ್ದು ಅವ್ರ ಪ್ರೆಸ್ ಮೀಟಲ್ಲಿ ಹುಡ್ಕೋ ಹುಡ್ಕೋಯಿಂದ ತಗೊಂಬರ್ತೀರಾ ಅಂತಕ್ಕಂಥದ್ದು. ಆದರೆ ನಮ್ಮ ಪ್ರಶ್ನೆ ಇರುವಂಥದ್ದು, ಈಗ ಬಾಹ್ಯ ಸಂಸ್ಥೆಗಳ ಸಾಲ ಪಡೆಯಲು ಸರ್ಕಾರದ ಭೂಮಿ ಅಥವಾ ರೈತರ ಭೂಮಿಯನ್ನ ನೀವು ಅಡ ಇಡ್ತೀರಾ? ಶ್ಯೂರಿಟಿ ಕೊಡಬೇಕಲ್ಲ ಯಾವುದಾದ್ರೂ ಒಂದು ಭೂಮಿ. ಈಗ ಯಾವುದೇ ಒಂದು ಬ್ಯಾಂಕು ಯಾವುದೇ ಒಂದು ವ್ಯಕ್ತಿ ನಾವು ಸಾಲ ತಗೊಳಕ್ಕೆ ಹೋದಾಗ ಶ್ಯೂರಿಟಿ ಕೇಳಕ್ಕೆ ಕೇಳ್ತಾರಲ್ಲ ಯಾವುದೇ ಬ್ಯಾಂಕ್ ಆದರೂ. ಅದೇ ರೀತಿ ಈಗ ಹುಡ್ಕೋನು ಕೂಡ ನಾಳೆ ಶ್ಯೂರಿಟಿ ಕೇಳ್ಬೋದು. ಏನು ಶ್ಯೂರಿಟಿ ಕೊಡ್ತೀರಿ ನೀವು? ರೈತರ ಜಮೀನನ್ನ ಅಡ ಇಡ್ತೀರಾ ಅಥವಾ ಸರ್ಕಾರಿ ಜಮೀನು ಲಭ್ಯವಾಗಿರ್ತಕ್ಕಂಥದ್ದೇನು ಏಳ್ನೂರ ಐವತ್ತು ಎಕರೆನೋ ಏನೋ ಓದಿದ್ನಲ್ಲ ನಾನು ಪ್ರಾರಂಭದಲ್ಲಿ, ಅದನ್ನ ಇಡ್ತೀರಾ? ಈಗ ಹುಡ್ಕೋಯಿಂದ ನಾವು ಸಾಲ ತಗೊಬರ್ತೀವಿ ಅಂದರೆ ಏನಾದ್ರೂ ಹುಡ್ಕೋ ನಿಮಗೆ ಸಾಲ ಕೊಡ್ತೀವಿ ಅಂತಕ್ಕಂಥದ್ದನ್ನ ಏನಾದರೂ ಇಲ್ಲಿವರೆಗೂ ಅಪ್ರೋಚ್ ಮಾಡಿರ್ತಕ್ಕಂಥದ್ದು ಏನಾದ್ರು ಒಂದು ಅಫಿಷಿಯಲ್ ಲೆಟ್ರ್ ಇರಬೇಕಲ್ಲ ನಿಮ್ಮ ಹತ್ರ, ಒಂದು ಪತ್ರ ಇರಬೇಕಲ್ಲ, ಇದೆಯಾ ನಿಮ್ಮ ಹತ್ರ?
ಹುಡ್ಕೋಯಿಂದ ಸಾಲ ತಗೊಬರ್ತೀವಿ ಅಂತ ಹೇಳಿದ್ದೀರಾ ಅಷ್ಟೇ. ಅದನ್ನು ಯಾವ ರೀತಿ ತಗೊಬರ್ತೀರಿ ಅಂತಕ್ಕಂಥದ್ದು ಇಲ್ಲಿವರೆಗೂ ರಾಜ್ಯ ಸರ್ಕಾರದ ಕಡೆಯಿಂದ ನಮಗೆ ಸಂಪೂರ್ಣ ಮಾಹಿತಿ ಸಿಕ್ಕಿಲ್ಲ. ಮುಂದೆ ಹೋಗೋದಣ. ಇದು ನಿಮ್ಮ ಮುಂದೆ ಇರ್ತಕ್ಕಂಥ ವಿಚಾರ. ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ ಆದಂಥದ್ದು ಡಿಸೆಂಬರು ಎರಡು ಸಾವಿರದ ಇಪ್ಪತ್ತ್ಮೂರು. ಆ ಸಂದರ್ಭದಲ್ಲಿ ರಮೇಶ್ ಅಂತಕ್ಕಂಥವ್ರು ಒಬ್ಬರು ಸದಸ್ಯರು ನೇಮಕಾತಿ ಆಗಿದ್ದರು. ಅದನ್ನು ಅವ್ರನ್ನ ಹಿಂಪಡೆದು ಈಗ ಉಪಮುಖ್ಯಮಂತ್ರಿಗಳ ಸಹೋದರನನ್ನು ಇಲ್ಲಿ ಸದಸ್ಯರಾಗಿ ಮುಂದೆ ಮುನ್ನೆಲೆಗೆ ತಗೊಂಬಂದಿದ್ದಾರೆ. ಯಾತಕ್ಕೋಸ್ಕರ ತಗೊಂಬಂದಿದ್ದಾರೆ ನಮಗೆ ಗೊತ್ತಿಲ್ಲ. ಯಾವಾಗ ಇದೆಲ್ಲ ಸ್ವಲ್ಪ ಈ ಭೂಸ್ವಾಧೀನ ಪ್ರಕ್ರಿಯೆಗಳು ಬಹಳ ವೇಗವಾಗಿ ಒಂದು ಚಾಲನೆಯನ್ನು ಕೊಟ್ಟರು, ಆಗಿಂದ ರಮೇಶ್ ಅಂತಕ್ಕಂಥವ್ರು ಹಿಂಸರಿದಿದ್ದಾರೆ. ರಮೇಶ್ ಅವರ ರಿಪ್ಲೇಸ್ಮೆಂಟ್ ಆಗಿ ಉಪಮುಖ್ಯಮಂತ್ರಿಗಳ ಸಹೋದರರು ಎಂಟ್ರಿ ಕೊಟ್ಟಿದ್ದಾರೆ. ನಮಗೆ ಗೊತ್ತಿಲ್ಲ ಯಾತಕ್ಕೋಸ್ಕರ ಈಗ ಬಂದರು ಅಂತ ಎರಡು ವರ್ಷ ಆದಮೇಲೆ. ಮುಂದಕ್ಕೆ ಹೋಗೋದಣ್ಣ. ಇನ್ನು ಆ್ಯಸ್ it is ತಾವು ನೋಡಿದಿರಿ, ಈಗ ತಾನೇ ಪ್ರಸ್ತಾವನೆಯನ್ನು ಇಟ್ಟಿದ್ದೇನೆ. ಇಲ್ಲಿ ಒಟ್ಟಾರೆಯಾಗಿ ಅಣ್ಣ, ನಾನು ಮಾಗಡಿ ಮಂಜಣ್ಣ ಅವರು ಜೊತೆಯಲ್ಲಿ ರೈತ ಹೋರಾಟಗಾರರು, ಕೆಲವೊಂದಷ್ಟು ಬುದ್ಧಿಜೀವಿಗಳು ಆ ಭಾಗದಲ್ಲಿ ಏನಿದ್ದಾರೆ, ನಾವು ಸಂಪೂರ್ಣ ವಿಷಯವನ್ನು ಕಲೆ ಹಾಕಿದ್ದೇವೆ. ಕನಿಷ್ಠ ಪಕ್ಷ ಆ ಹತ್ತು ಹಳ್ಳಿಗಳಲ್ಲಿ ಇರ್ತಕ್ಕಂಥ ರೈತರೇನಿದ್ದಾರೆ, ಎಂಬತ್ತು ಪರ್ಸೆಂಟು ಶೇಕಡ ಜನ ರೈತರು ಇದನ್ನು ಸಂಪೂರ್ಣವಾಗಿ ವಿರೋಧಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಕೂಡ ನಮ್ಮ ಕೃಷಿ ಜಮೀನನ್ನು ಭೂಸ್ವಾಧೀನ ಆಗ್ತಕ್ಕಂಥದ್ದಕ್ಕೆ ನಾವು ಒಪ್ತಕ್ಕಂಥದ್ದಕ್ಕೆ ಸಿದ್ಧ ಇಲ್ಲ ಅನ್ನೋದನ್ನು ಬಹುಶಃ ಮಂಜಣ್ಣನ ಹತ್ರ ಏನಾದರೂ ಅದೊಂದು ವಿಡಿಯೋ ಇದ್ರೂ ಕೂಡ ತೋರಿಸ್ಬೋದಪ್ಪ, ನಾಳೆ ಅಲ್ಲೇ ಎಲ್ಲ ತೋರಿಸ್ತೀವಿ ವಿಚಾರಗಳು. ಯಾಕೆಂದರೆ ಈಗ ಜಂಟಿ ಸರ್ವೆಗಳು ನಡೀತಾ ಇದೆ. ಅಲ್ಲಿ ಜಿ ಬಿ ಡಿ ಎ ಅಧಿಕಾರಿಗಳು ಒಂದು ಕಡೆ, ಪೊಲೀಸ್ ಅಧಿಕಾರಿಗಳು ಒಂದು ಕಡೆ. ಏನು ಪೊಲೀಸ್ ವ್ಯಾನ್ಗಳನ್ನ ನಿಲ್ಲಿಸ್ಕೊಂಡು ರೈತರಿಗೆ ಬೇರೆ ಬೇರೆ ರೀತಿ ಪಾಪ ಇಲ್ಲಿ ಉಪಮುಖ್ಯಮಂತ್ರಿಗಳ ಒಬ್ಬರು ಬಹಳ ಬೇಕಾದಂಥ ಫೇವ್ರೆಟ್ ಒಬ್ಬರು ಅಧಿಕಾರಿ ಇದ್ದಾರೆ, ಅವರನ್ನ ಮುಂದಿಟ್ಕೊಂಡು ಹೋಗಿ ಪಾಪ ಅವರು ಎಲ್ಲ ರೀತಿ ರೈತರಿಗೆ ಕನ್ವಿನ್ಸ್ ಮಾಡ್ತಕ್ಕಂಥ ಪ್ರಯತ್ನ ಮೊದಲು, ಆಮೇಲೆ ಮಂಜಣ್ಣ ಅವ್ರು ಹೇಳ್ದಂಗೆ ಧಮಕಿ ಹಾಕೋದು, ಇವೆಲ್ಲವೂ ಕೂಡ ಪ್ರಕ್ರಿಯೆಗಳು ನಡೀತಾ ಇದೆ. ಅವ್ರ ಹೆಸರು ಬೇಡ, ಅದು ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗಲೇಬೇಕು, ಗೊತ್ತಾಗ್ತದೆ. ಯಾತಕ್ಕೋಸ್ಕರ ನೀವು ಹೋಗಿ ಅಷ್ಟು ದೊಡ್ಡ ದೊಡ್ಡ ಪೊಲೀಸ್ ವ್ಯಾನ್ನ ನಿಲ್ಲಿಸ್ಕೊಂಡು, ಅಷ್ಟು ಸಿಬ್ಬಂದಿಗಳು ನಿಲ್ಲಿಸ್ಕೊಂಡು ನೀವು ಜಂಟಿ ಸರ್ವೆ ಮಾಡ್ತಕ್ಕಂಥದ್ರಲ್ಲಿ ರೈತರನ್ನ ಕನಿಷ್ಠ ಪಕ್ಷ ಒಂದು ಕನ್ಸೆಂಟ್ ತಗೊಂಡು ಮಾಡಬೇಕು ಅಂತಕ್ಕಂಥ ಒಂದು ಕಲ್ಪನೆನೂ ನಿಮ್ಗೆ ಇಲ್ಲದೆ ಹೋದ್ಮೇಲೆ ಇನ್ನು ನಿಮಗೆ ರೈತರ ಬಗ್ಗೆ ಏನು ಕಾಳಜಿ ಇದೆ ಅಂತಕ್ಕಂಥದ್ದು ಬಹುಶಃ ಈ ಒಂದು ನಿಮ್ಮ ಈ ಧೋರಣೆ ಏನಿದೆ ಇದರಲ್ಲಿ ಸಂಪೂರ್ಣವಾಗಿ ಎಲ್ಲವೂ ಕೂಡ ಎದ್ದು ಕಾಡ್ತದೆ. ಹಾಗಾಗಿ ಎಂಬತ್ತು ಪರ್ಸೆಂಟು ರೈತರು ಈ ಯೋಜನೆಯನ್ನು ಸಂಪೂರ್ಣವಾಗಿ ಇದನ್ನು ಕೈ ಬಿಡಬೇಕು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಪ್ರತಿ ಹಳ್ಳಹಳ್ಳಿಗಳಿಗೂ ಅಧಿಕಾರಿಗಳಿಗೂ ಹೋದಂಥ ಸಂದರ್ಭದಲ್ಲಿ ಅದನ್ನು ಛೀಮಾರಿಯನ್ನು ಹಾಕ್ತಾ ಇರ್ತಕ್ಕಂಥ ವಿಡಿಯೋಗಳು ನಾಳೆಯ ದಿನ ಆ ಹೋರಾಟದಲ್ಲಿ ಮತ್ತೆ ಅದನ್ನು ಕೂಡ ನಾವು ಒಂದು ಏವಿನಲ್ಲಿ ಪ್ಲೇ ಮಾಡ್ತೇವೆ. ಯಾಕೆಂದರೆ ನಾಳೆ ಬರ್ತಾ ಇರ್ತಕ್ಕಂಥದ್ದು ರೈತರೇ, ಯಾರು ಹತ್ತು ಹಳ್ಳಿಗಳಲ್ಲಿ ಪ್ರತಿನಿತ್ಯ ಯಾತನೆ ಅನುಭವಿಸ್ತಾ ಇದ್ದಾರೆ, ಕೃಷಿ ಮಾಲೀಕರು ಯಾರಿದ್ದಾರೆ, ನೊಂದಿರ್ತಕ್ಕಂಥವ್ರು, ಬೇಸತ್ತಿರ್ತಕ್ಕಂಥ ರೈತರು ಆಕ್ರೋಶಭರಿತವಾಗಿ ನಾಳೆ ದಿನ ನಮ್ಮ ಜೊತೆ ನಮ್ಮ ಜೊತೆ ಅನ್ನೋದಕ್ಕಿಂತ ನಾವು ಅವ್ರ ಜೊತೆ ಅವರ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಹಾಗಾಗಿ ಅಲ್ಲೂ ಬಹುಶಃ ನಿಮಗೆ ಸಾಕಷ್ಟು ವಿಷಯಗಳು ರೈತರು ಮಾತನಾಡ್ತಕ್ಕಂಥದ್ದು ನಾವು ನೋಡ್ಬೋದು. ನಾಳೆ ದಿನ ಅವರು ಕೂಡ ಮಾತನಾಡಬೇಕಾಗ್ತದೆ. ಯಾಕೆಂದ್ರೆ ಅವರು ಪ್ರತಿನಿತ್ಯ ಅನುಭವಿಸ್ತಾ ಇರ್ತಕ್ಕಂಥ ನೋವೇನಿದೆ ಅದು ಇಡೀ ರಾಜ್ಯದ ಜನತೆಗೂ ಕೂಡ ಇವತ್ತು ತಿಳಿಬೇಕಾಗ್ತದೆ. ಅದು ನಾಳೆ ದಿನ ಮಾತನಾಡ್ತೇವೆ, ಹಿಂದೆನೆ ಹೋಗಪ್ಪ. ಆಮೇಲೆ ಬಾಸ್ಟನ್ ಕನ್ಸಲ್ಟಿಂಗ್ ಗ್ರೂಪಿಂದ ಒಂದು ಈ ಯೋಜನೆಗೆ ಒಂದು ವರದಿ ಮಾಡಿದ್ದಾರೆ. ಆದರೆ ಆ ವರದಿ ಇಲ್ಲಿವರೆಗೂ ಸಾರ್ವಜನಿಕವಾಗಿ ಪ್ರಕಟಣೆ ಆಗಿಲ್ಲ. ಇದು ಕೂಡ ಪ್ರಕಟಿಸಬೇಕು. ಅಂದರೆ ಇಲ್ಲ, ನಾವು ಡೆವಲಪ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಪರ ಇದ್ದೀವಿ. ಈಗೇನು ಕೆ ಡಿ ಬಿಯಲ್ಲಿ ಒಂಬೈನೂರ ಹತ್ತು ಎಕರೆ ಅಕ್ವಿಸಿಷನ್ ಆಗಿದೆ ಹಾರೋಹಳ್ಳಿ, ಕೆಂಚಗನಹಳ್ಳಿ ಮತ್ತು ಕೆಂಚಗನಹಳ್ಳಿ ಕಾವಲು ಭಾಗದಲ್ಲಿ. ದಯವಿಟ್ಟು ಎ ಐ ಸಿಟಿ ಅಂತ ಏನು ಹೇಳ್ತಿದ್ದೀರಿ, ಇಲ್ಲೊಂದು ಪೈಲಟ್ ಪ್ರಾಜೆಕ್ಟಾಗಿ ಮಾಡಿ ತೋರಿಸಿ, ಜನಕ್ಕೊಂದು ವಿಶ್ವಾಸ ಮೂಡಿಸಿ. ಇಲ್ಲಿ ನಿಮ್ಮ ಹತ್ರ ದುಡ್ಡು ಇಲ್ಲ, ಅದೆಲ್ಲ ಬಿ ಎಮ್ ಆರ್ ಡಿ ಎಯಿಂದ ಸಾಲ ತಗೋತೀನಿ ಅಂತೀರಿ, ಮೂರು ವರ್ಷದಲ್ಲಿ ಪ್ರಾಜೆಕ್ಟ್ನ ಸಂಪೂರ್ಣ ಮಾಡ್ತೀವಿ ಅಂತೀರಿ. ನೀವು ಮೂರು ವರ್ಷದಲ್ಲಿ ಪ್ರಾಜೆಕ್ಟ್ನ ಸಂಪೂರ್ಣ ಮಾಡ್ಲಿಕ್ಕೆ ಆಗ್ತದಾ? ಇಲ್ಲಿಯವರೆಗೂ ಯಾವ ಯೋಜನೆಗಳು ಇಷ್ಟು ಕಮ್ಮಿ ಅವಧಿನಲ್ಲಿ ಒಂಬತ್ತು ಸಾವಿರ ಎಕರೆ ನೀವು ಡೆವಲಪ್ ಮಾಡಬೇಕು ಅಂದರೆ ಇದು ಹುಡುಗಾಟದ ಯೋಜನೆನಾ? ನಿಜವಾಗ್ಲೂ ಮಾಡೋಕ್ಕಾಗ್ತದ ಇದನ್ನ? ಜೊತೆಯಲ್ಲಿ ದುಡ್ಡೆಲ್ಲಿದೆ? ಈಗ ಆಲ್ರೆಡಿ ನಿಮಗೆ ಪ್ರಶ್ನೆ ಕೇಳಿದ್ದೀನಿ, ಹುಡ್ಕೋ ಅಂತ ಹೇಳ್ತೀರಿ. ಹುಡ್ಕೋ ನಿಮಗೆ ಸಾಲ ಕೊಡುತ್ತೆ ಅನ್ನೋದೇನಾದರೂ ಅಫಿಷಿಯಲ್ ಆಗಿ ಇಲ್ಲಿವರೆಗೂ ಏನಾದ್ರು ಲೆಟ್ರು ಕೊಟ್ಟಿದ್ರೆ ಅದನ್ನು ಸಾರ್ವಜನಿಕ ವಲಯದಲ್ಲಿ ಮುಂದಗಡೆ ಬಿಟ್ಬಿಡಿ, ನೋಡ್ತೀವಿ. ಅಥವಾ ಹುಡ್ಕೋಗಿ ಯಾರು ಶೂರಿಟಿ ಕೊಡ್ತೀರಿ? ರೈತರ ಜಮೀನು ಶೂರಿಟಿ ಕೊಡ್ತೀರಾ? ಈಗ ರೈತರ ಜಮೀನು ಮಾರಕ್ಕಾಗಲ್ಲ ಅಂತಕ್ಕಂಥದ್ದು ಈಗಾಗಲೇ ನೀವು ಆದೇಶ ಹೊರಡಿಸಿದ್ದೀರಿ. ಈಗ ರೈತ ಅವನಿಗೇನೋ ನಾಳೆ ಕಷ್ಟ ಎದುರಾಯಿತು, ಅವನ ಮಗನ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವನು ದುಡ್ಡು ಪೂರೈಸಬೇಕಾಗ್ತದೋ, ಅಥವಾ ಆತನಿಗೆ ಆರೋಗ್ಯದ ಸಮಸ್ಯೆ ಎದುರಾಗ್ತದೋ, ಅಥವಾ ಮಕ್ಕಳು ಮರಿಗೆ ಮದುವೆ ಮಾಡಬೇಕು ಅಂತಕ್ಕಂಥದ್ದು ಆ ರೈತ ಏನಾದರೂ ಆಲೋಚನೆ ಮಾಡಿದಂಥ ಸಂದರ್ಭದಲ್ಲಿ ಈಗ ಆ ಜಮೀನನ್ನು ನೀವು ಮಾರಾಟ ಮಾಡಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ನೀವು ಆದೇಶ ಹೊರಡಿಸಿದ ಮೇಲೆ ಈಗ ಆ ರೈತನ ಪರಿಸ್ಥಿತಿ ಮೂರು ವರ್ಷ ಅಂತೀರಾ, ಮೂರು ವರ್ಷದಲ್ಲಿ ಪ್ರಾಜೆಕ್ಟ್ನ ನಾವು ಕ್ಲಿಯರ್ ಮಾಡ್ತೀವಿ ಅಂತೀರಾ.
ಮೂರು ವರ್ಷದಲ್ಲಿ ಮಾಡಿದಿರ ಅದು ಮತ್ತೆ ಹತ್ತು ವರ್ಷ ನಡ್ಕೊಂಡು ಹೋದ್ರೆ ಪ್ರಾಜೆಕ್ಟು, ಮತ್ತೆ ಆ ರೈತನ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ರೈತ ಬೀದಿಗೆ ಬರ್ತಾನೆ. ಅದಕ್ಕೆ ಸಾಮಾಜಿಕವಾಗೇ ನೀವು ಇದನ್ನು ಅಧ್ಯಯನ ಮಾಡಿದ್ದೀರಾ ಅಂತಕ್ಕಂಥದ್ದು ಕೇಳಿದ್ದಿದೆ ಉದ್ದೇಶ. ಬಟ್ ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷದಿಂದ ನಾಲ್ಕು ಜನ ಶಾಸಕರು, ಕಾಂಗ್ರೆಸ್ನ ಶಾಸಕರು ಜಿಲ್ಲೆನಲ್ಲಿ ನಾಲ್ಕಕ್ಕೆ ನಾಲ್ಕು ಜನವೂ ಇದ್ದೀರಿ. ಯಾರಾದರೂ ಹತ್ತಳ್ಳಿ ಕಂಡ್ರಪ್ಪ, ಏನು ಭಾಳ ಏನು ನೂರೈವತ್ತು ಇನ್ನೂರು ಸಾವಿರಾರು ಹಳ್ಳಿ ಇಲ್ಲ ಹೋಗೋಕ್ಕೆ, ಹತ್ತೇ ಹಳ್ಳಿ, ಮೂರುವರೆ ಸಾವಿರ ರೈತ ಕುಟುಂಬ, ಹದಿನೈದರಿಂದ ಒಂದು ಹದಿನೇಳು ಸಾವಿರ ಜನಸಂಖ್ಯೆ ಬರ್ಬೋದು ಆ ಹತ್ತಳ್ಳಿನಲ್ಲಿ. ಅಲ್ಲಿರ್ತಕ್ಕಂಥ ಶಾಸಕರು ಅಥವಾ ಜಿಲ್ಲೆಯಲ್ಲಿರ್ತಕ್ಕಂಥ ನಾಲ್ಕು ಕಾಂಗ್ರೆಸ್ ಪಕ್ಷದ ಶಾಸಕರು ಹೋಗಿ ಏನಾದರೂ ಪಾಪ ರೈತರ ಹತ್ರ ಹೋಗಿ ಅವ್ರ ಮನೆಗಳಿಗೆ ಭೇಟಿ ಕೊಟ್ಟು ಅಥವಾ ರೈತ ಹೋರಾಟಗಾರರ ಜೊತೆ ಕೂತ್ಕೊಂಡು, ಬುದ್ಧಿಜೀವಿಗಳ ಜೊತೆ ಕೂತ್ಕೊಂಡು, ಇಲ್ಲ ನಾವು ಈ ರೀತಿ ಮಾಡಬೇಕು ಅಂತ ಇದ್ದೀವಿ ಯೋಜನೆ, ನಿಮ್ಮ ಅನಿಸಿಕೆ ಏನು, ಯಾವ ರೀತಿ ಮಾಡಬೇಕು ಅಂತೀರಿ, ಅಥವಾ ನೀವು ಪಾಪ ಕಾಂಗ್ರೆಸ್ನ ಉಪಮುಖ್ಯಮಂತ್ರಿಗಳ ಜಿಲ್ಲೆನಲ್ಲಿರ್ತಕ್ಕಂಥ ಪಟಾಲಂ ಏನಿದೆ, ಪಾಪ ಅವ್ರದ್ದೇನೋ ಒಂದು ದೂರಾಲೋಚನೆ ಇದೆಯಲ್ಲ, ವಿಷನರಿ ಲೀಡರ್, ಅವ್ರ ವಿಷನ್ಸ್ ಏನಿದೆ, ಅವ್ರ ಥಾಟ್ ಪ್ರಾಸೆಸ್ ಏನಿದೆ, ಅದನ್ನಾದರೂ ಹೋಗ್ಲಿ ರೈತರ ಮುಂದೆ ಇಟ್ಟು, ಇಲ್ಲ ನಿಮ್ಮ ಜೀವನ ಹಸನಗೊಳಿಸ್ತಕ್ಕಂಥದಕ್ಕೆ ನಾವು ಯೋಜನೆ ಮಾಡ್ತಾ ಇದ್ದೀವಿ ಅಂತ ಹೋಗ್ಲಿ ಕನಿಷ್ಠ ಪಕ್ಷ ಹೋಗೊಂದು ಅವ್ರನ್ನ ಭೇಟಿ ಮಾಡ್ತಕ್ಕಂಥ ಪ್ರಯತ್ನ ಆದರೂ ಮಾಡಿದ್ರ? ಏಕಾಏಕಿ it is a complete undemocratic way of approach. ಇದು ಉಪಮುಖ್ಯಮಂತ್ರಿಗಳು ಮಾತಾಡಿರ್ತಕ್ಕಂಥ ಮಾತುಗಳು ನಿಜಕ್ಕೂ ಆ ಸ್ಥಾನಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ಅವರ ನಡವಳಿಕೆಗಳು ಇವತ್ತೇನವರು ರೈತರ ವಿರೋಧಿ ಅಂತಕ್ಕಂಥದ್ದನ್ನ ಬಹುಶಃ ಅವರ ನಡೆಗಳಲ್ಲಿ ಏನು ತೋರಿಸಿದ್ದಾರೆ. ನಾಳೆಯ ದಿನ ಜನತಾದಳ ಪಕ್ಷ ನಾವು ಇದನ್ನ ಕೈಗೆ ಎತ್ಕೋತಾ ಇದ್ದೇವೆ ಅಧಿಕೃತವಾಗಿ. ಇಲ್ಲಿಂದ ನಾನು ಮತ್ತೊಮ್ಮೆ ಹೇಳ್ತೇನೆ, ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಮಾಧ್ಯಮದ ಮಿತ್ರರಿಗೆ ಐವತ್ತು ಪುಟದ ಡಾಕ್ಯುಮೆಂಟ್ಸ್ನು ಕೂಡ ನಿಮಗೆ ದಯವಿಟ್ಟು ನಿಮ್ಮ ಕೈಗೆ ತಲುಪಿಸ್ತೇನೆ. ಯಾವ ಕಾರಣಕ್ಕೂ ಕೂಡ ಜನತಾದಳ ಪಕ್ಷ ಈ ವಿಚಾರದಲ್ಲಿ ಈ ಯೋಜನೆಯನ್ನು ಕೈ ಬಿಡೋವರೆಗೂ ಕೂಡ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಏನಿದೆ, ರೈತರ ಪರವಾಗಿ ಕೊನೆಯ ಹಂತದವರೆಗೂ ಕೂಡ ಧ್ವನಿಯಾಗಿ ಕೆಲಸ ಮಾಡ್ತೇವೆ, ರೈತರ ಜೊತೆಯಲ್ಲಿ ನಿಲ್ತೇವೆ. ಒಟ್ಟಾರೆಯಾಗಿ ಆ ರೈತ ಕುಟುಂಬಗಳು ಇವತ್ತೇನು ನೋವಿನಲ್ಲಿದೆ ಅವರ ಜೊತೆಯಲ್ಲಿ ಜನತಾದಳ ಪಕ್ಷ ನಿರಂತರವಾಗಿ ಇರುತ್ತೆ ಅಂತಕ್ಕಂಥದ್ದು. ನಾಳೆಯಿಂದ ನಾವೊಂದು ಹೋರಾಟ ಪ್ರತಿಭಟನೆ ಮೂಲಕ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ನಾಳೆ ಒಂದೇ ದಿನ ಅಲ್ಲ ಈ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನ ಹೋರಾಟದ ಸ್ವರೂಪ ಇನ್ನು ಯಾವ್ಯಾವ ರೀತಿ ಪಡ್ಕೊಳ್ತದೋ ಮುಂದಕ್ಕೆ ನೋಡೋಣ. ಆದರೆ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಕ್ಕಂಥದ್ದಕ್ಕೆ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರ ಆದೇಶದ ಮೇರೆಗೆ ನಾವೆಲ್ಲರೂ ಕೂಡ ಇವತ್ತು ಈ ಪಾರ್ಟಿ ಕಟ್ಟಿರ್ತಕ್ಕಂಥದ್ದೇ ರೈತ ಪರವಾದಂಥ ಕಾಳಜಿ, ಕಮಿಟ್ಮೆಂಟು, ಚಿಂತನೆ, ಬದ್ಧತೆಯಿಂದ. ಆ ಹಿನ್ನೆಲೆಯಲ್ಲಿ ಇವತ್ತು ರೈತರ ಜೊತೆಯಲ್ಲಿ ನಿಲ್ತಕ್ಕಂಥದ್ದು ನಮ್ಮ ಧರ್ಮ ಇದೆ, ಅದನ್ನು ನಾವು ಮಾಡ್ತೇವೆ. ಇದು ಭಾಳ ಸ್ಪಷ್ಟವಾಗಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.